ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ನಾನು ಹೋದ ವಿಡಿಯೋದಲ್ಲಿ ನಿಮಗೆ ಈ ಥರ ಪುಟ್ಟ ಪುಟ್ಟದಾಗಿ ಡಿಸೈನ್ಗಳನ್ನ ಹೇಗೆ ನೆಕ್ ಹಾಕೋದು ಅನ್ನೋದನ್ನು ನಾನು ಹೋದ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದಕ್ಕೇ ಇದಕ್ಕೆ ನಾವು ಯಾವ ಥರ ಎಲ್ಲ ಒಂದೊಂದು ನೆಕ್ಕಿಗೂ ಯಾವ್ಯಾವ ಥರ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಇದರಲ್ಲಿ ನಿಮಗೆ ಫ್ರೇಮ್ ಮೂಮೆಂಟು, ಹಾಗೆಯೇ ಬ್ರೇಕ್ ಬ್ಯಾಲೆನ್ಸು, ಆಮೇಲೆ ಲಿಫ್ಟರ್ ಹೇಗೆ ನಾವು ಯೂಸ್ ಮಾಡೋದು ನೋಡಿ, ಈ ಥರ ಕಾಲಲ್ಲಿ ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ಪೂರ್ತಿಯಾಗಿ ನೀವು ಈ ವಿಡಿಯೋದಲ್ಲಿ ಕಲಿಬೋದು. ನಾನು ನೋಟ್ಸಲ್ಲಿ ನಿಮಗೆ ಹಾಗೆಯೇ ಹೇಳಿದ್ದೆ, ನಾನು ನೋಟ್ಸಲ್ಲಿ ಈ ಥರ ಇರುತ್ತೆ ಅಂತ. ಅದನ್ನೇ ನಾನು ನಿಮಗೆ ಕ್ಲಿಯರಾಗಿ ಈಗ ಮಷೀನಲ್ಲಿ ಹಾಕಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ಪೂರ್ತಿ ವಿಡಿಯೋ ಅರ್ಥ ಆಗುತ್ತೆ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪ ಆದರೂ ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅನ್ನೋರು ಲೈಕ್ ಮಾಡಿ, ಬಿಗಿನರ್ಸ್ ಕಲಿತಾ ಇರೋರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇನ್ನೊಂದೇನು ಗೊತ್ತಾ, ನಿನ್ನೆ ಈ ವಿಡಿಯೋನ ನೀವು ನೆಕ್ ನಾನು ಫ್ರೇಮಲ್ಲಿ ಹಾಕಿರೋದನ್ನು ಯಾರು ನೋಡಿಲ್ಲ, ಆ ವಿಡಿಯೋನ ನೀವು ನೋಡಿದ್ರೆ ಮಾತ್ರ ನಿಮಗೆ ಈ ವಿಡಿಯೋ ಅರ್ಥ ಆಗುತ್ತೆ. ಅದನ್ನು ನಾನು ಬೇಕಿದ್ದರೆ ಐ ಕಾರ್ಡಲ್ಲೇ ಹಾಕಿರ್ತೀನಿ, ಆದಷ್ಟು ನೀವು ಆ ವಿಡಿಯೋನ ಕೂಡ ಚೆಕ್ ಮಾಡಿ. ಅದನ್ನ ಕಲಿತ್ರೆ ಮುಂದಿನ ವಿಡಿಯೋಗಳು ನಿಮಗೆ ಈಸಿ ಆಗುತ್ತೆ. ಅದರಲ್ಲೂ ಈ ಥರ ಚಿಕ್ಕ ಚಿಕ್ಕದಾಗಿ ನಾವು ನೆಕ್ ಹಾಕ್ಕೊಂಡು ಕಲಿಯೋದ್ರಿಂದ ತುಂಬ ಬೇಗನೆ ಕಲಿಬೋದು. ಈ ರೀತಿ ಇಷ್ಟೊಂದು ಈಸಿಯಾಗಿ ನಿಮಗೆ ನೋಟ್ಸ್ ಪ್ರಕಾರ ಇದೇ ಫಸ್ಟ್ ಟೈಮ್ ಅನ್ಕೊತೀನಿ ಯೂಟ್ಯೂಬಲ್ಲಿ ಹೇಳ್ಕೊಡ್ತಾ ಇರೋದು. ಇದಕ್ಕಿಂತ ಮುಂಚೆ ಈ ಥರ ಯಾರೂ ಹೇಳ್ಕೊಟ್ಟಿಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ನಾನು ಈ ಥರ ಒಂದೊಂದಕ್ಕೂ ಒಂದೊಂದು ಡಿಸೈನ್ ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಒಂದೊಂದಕ್ಕೂ ಒಂದೊಂದು ಡಿಸೈನ್ನ ನೀವು ಹಾಕೋದನ್ನು ಕಲಿಬೇಕಾಗುತ್ತೆ. ಈಗ ನಾವು ಒಂದೇ ಕಲಿತಾ ಇದ್ದೀವಿ ಅನ್ನೋವಾಗ ಅದನ್ನು ನಾವು ಒಂದು ನೆಕ್ಕಿಗೆ ಹಾಕಿದಾಗ ಮಾತ್ರ ನಮಗೆ ಬ್ಲೌಸಲ್ಲಿ ಹಾಕೋಕ್ಕೆ ಧೈರ್ಯ ಬರುತ್ತೆ. ಇಲ್ಲಾಂದರೆ ಅಯ್ಯೋ ಇನ್ನೂ ಬರ್ತಾ ಇಲ್ಲ, ಇನ್ನೂ ಬರ್ತಾ ಇಲ್ಲ ಅಂತ ಹಾಗೆ ಹಿಂದೆ ಉಳಿದ್ಬಿಡ್ತೀರ. ಹಾಗಾಗಿ ಈ ಥರ ಕಲಿತ್ರೆ ಮಾತ್ರ ನೀವು ಡೈರೆಕ್ಟಾಗಿ ಬ್ಲೌಸಿಗೆ ಹಾಕ್ಬೋದು. ಇನ್ನೊಂದು ಏನಂದರೆ, ನಾನಿಲ್ಲಿ ಲಿಫ್ಟರ್ ನೋಡಿ ನಂಬರ್ಸ್ನ ನಾನು ಯಾವ ರೀತಿ ತೊಗೊತೀನಿ ಅನ್ನೋದನ್ನು ಕೂಡ ನೀವು ಈ ಫ್ರಂಟಿಂದನೇ ಎಲ್ಲ ನೋಡ್ಬೋದು. ನೋಡಿ, ಬ್ಯಾಕಲ್ಲಿ ಇಟ್ಟಿಲ್ಲ ನಾನು ಕ್ಯಾಮ್ರಾ, ಫ್ರಂಟಲ್ಲೇ ಇಟ್ಟಿದ್ದೀನಿ. ಆದಷ್ಟು ನಿಮಗೆ ಈ ನಂಬರ್ಸ್ ಅನ್ನೋದು ಗೊತ್ತಾಗಲಿ ಅಂತ ನಾನು ಯಾವ ನಂಬರಿಂದ ಬರ್ತೀನಿ, ಯಾವ ಡಿಸೈನ್ಗೆ ಯಾವ ನಂಬರ್ ಹಾಕ್ತೀನಿ, ತೊಗೊತೀನಿ ಅನ್ನೋದನ್ನು ನೀವು ಕೂಡ ಇದರಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಹಾಕಿರೋದಕ್ಕೇ ಚಿಕ್ಕ ಚಿಕ್ಕದಾಗಿ ಒಂದು ಪುಟ್ಟ ಪುಟ್ಟ ಡಿಸೈನ್ ಇಷ್ಟು ಇದೇ ಥರ ನೀವು ಚಿಕ್ಕದಾಗಿ ಸ್ಟಾರ್ಟಿಂಗಲ್ಲಿ ನೀವು ದೊಡ್ಡ ದೊಡ್ಡದಾಗಿ ಹಾಕಿ ಕಲಿಬೋದು. ಈ ಥರ ಇನ್ನೇನು ನಾವೊಂದು ಅರ್ಧ ಪರ್ಸೆಂಟ್ ಕಲ್ತಿದ್ದೀವಿ, 3/4% ಕಲ್ತಿದ್ದೀವಿ, ಬ್ಲೌಸ್ಗೆ ಹಾಕಬೇಕು ಆದ್ರೂ ಧೈರ್ಯ ಬರ್ತಾ ಇಲ್ಲ ಅನ್ನೋರು ಈ ರೀತಿಯಾಗಿ ನೀವು ಚಿಕ್ಕ ಚಿಕ್ಕದಾಗಿ ಕಲಿತಾಗ ಮಾತ್ರ ಇದು ನಿಮಗೆ ಬ್ಲೌಸಲ್ಲಿ ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ, ಯಾಕೆಂದರೆ ನಮಗೆಲ್ಲ ಥರ ಬ್ಲೌಸು ಎಲ್ಲದರಲ್ಲೂ ನಮಗೆ ಒಂದಲ್ಲ ಒಂದು ಡಿಸೈನ್ ಬರ್ತಾ ಇರ್ತವೆ. ಒಂದೊಂದು ನೆಕ್ಕಿಗೂ ನಾವು ಒಂದೊಂದು ಡಿಸೈನ್ ಹಾಕಿ ಕಲಿತಾಗ ಅದೇನು ನಮಗೆ ಕಷ್ಟ ಅಂತ ಅನಿಸೋದೇ ಇಲ್ಲ.
ನೀವು ಆದಷ್ಟು ಎಲ್ಲೇ ಸ್ಟಾಪ್ ಮಾಡಿದ್ರೂ ನೀಡಲು ಫ್ರೇಮಲ್ಲೇ ಇರಬೇಕು. ಆವಾಗ ಮಾತ್ರ ನಮಗೆ ಈ ರೀತಿ ಎಲ್ಲ ತಿರುಗಿಸೋಕೆ ಈಸಿ ಆಗುತ್ತೆ ಬಿಗಿನರ್ಸಿಗೆ. ಆಲ್ರೆಡಿ ಕಲ್ತಿರೋರ್ಗಾದರೆ ಅವ್ರಿಗೆ ಬ್ಯಾಲೆನ್ಸ್ ಗೊತ್ತಿರುತ್ತೆ. ಬಿಗಿನರ್ಸ್ ಕಲಿತಾ ಇರೋರು ಯಾವಾಗ ಸ್ಟಾಪ್ ಮಾಡಿದ್ರೂ ನೀಡಲ್ಲು ಫ್ರೇಮಲ್ಲೇ ಇರಬೇಕು. ನೋಡಿ, ಈ ಥರ ನಾನು ಈ ನೆಕ್ಕಿಗೆ ನೀವು ಅಬ್ಸರ್ವ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನೆಕ್ಕಿಗೆ ಇದಕ್ಕೆ ಅಪೋಸಿಟ್ಟೇ ನಾನು ಡಿಸೈನ್ ಮಾಡಿದ್ದೀನಿ. ಆ ಸೈಡೆಲ್ಲ ಆ ಕಡೆ ತಿರುಗಿದರೆ ಈ ಸೈಡ್ ಏನಿದೆ ಈ ಕಡೆ ಬಂದಿದೆ. ಈ ಥರ ನಾವು ಹಾಕಬೇಕಾಗತ್ತೆ. ಇನ್ನೊಂದು ಫ್ರೇಮಲ್ಲಿ ನೋಡಿ, ಈ ಥರ ನಮಗೆ ಮಷೀನಿಗೆ ಈ ರಿಂಗು ಟಚ್ ಆಗುತ್ತೆ. ಟಚ್ ಆದಾಗ ನಮಗೆ ಡಿಸೈನ್ ಅನ್ನೋದು ಸರಿಯಾಗಿ ಬರೋದಿಲ್ಲ. ಆ ಟೈಮಲ್ಲಿ ನಾವು ಫ್ರೇಮ್ನ ತಿರುಗಿಸಿ ಇಟ್ಕೋಬೇಕಾಗತ್ತೆ. ಆದಷ್ಟು ಎಲ್ಲ ಥರದ್ದನ್ನು ಲೆಫ್ಟು, ರೈಟು, ಅಪ್ಪು, ಡೌನು ಇವು ನಾಲ್ಕೂ ನೀವು ಎಲ್ಲ ಡಿಸೈನನ್ನು ಎಲ್ಲ ಯಾವ ಆ್ಯಂಗಲಲ್ಲಿ ನಾವು ಫ್ರೇಮ್ನ ಇಟ್ಕೊತೀವೋ ಆ ಮೂಮೆಂಟಲ್ಲಿನೇ ನೀವು ಫ್ರೇಮ್ ತಿರುಗಿಸ್ತೀರಲ್ಲ, ಆವಾಗ ನಿಮಗೆ ಆ ಡಿಸೈನ್ ಅನ್ನೋದು ಬರಬೇಕು. ಆಗ ಮಾತ್ರ ಅದು ನಮ್ಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಈಗ ನೋಡಿ, ಈ ಫ್ರೇಮು ಈ ಮಷೀನಿಗೆ ಟಚ್ ಆದಾಗ ನಮ್ಗೆ ನಾವು ಆ ಸೈಡೇ ರೂಢಿ ಮಾಡ್ಕೊಂಡ್ವಿ ಅಂದರೆ ಆ ಸೈಡ್ ಅದು ಬರಲ್ಲ. ಯಾಕೆಂದರೆ ಫ್ರೇಮ್ ಟಚ್ ಆಗುತ್ತೆ. ಇದಾದರೂ 12 ಇಂಚು ಫ್ರೇಮು, 14 16 ಹಾಕಿದಾಗಂತೂ ನಿಮಗೆ ಇನ್ನೂ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೋದ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ಫ್ರೆಂಡ್ಸ್, ನೀವೆಲ್ಲ ವೀಡಿಯೋಗಳನ್ನೂ ನೀವು ಆದಷ್ಟು ಚೆಕ್ ಮಾಡಿದ್ರೆ ಕಂಪ್ಲೀಟಾಗಿ ಕಲಿಬೋದು ಒಂದು ವರ್ಕ್ ಹಾಕೋದನ್ನು. ಇನ್ನೊಂದೇನು ಅಂದರೆ, ನೀವು ಪ್ರತಿಯೊಂದಕ್ಕೂ ಅಷ್ಟೇ ಒಂದೊಂದು ಡಿಸೈನ್ಗೂ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡು ಕಲಿಬೇಕು ಒಂದು. ಇನ್ನೂ ಒಂದು ಏನಂದರೆ, ನಾವು ಫ್ರೇಮ್ನ ಎಲ್ಲ ಥರದ್ದನ್ನು ಯೂಸ್ ಮಾಡೋದನ್ನು ಕಲಿಬೇಕು. ನೀವು ಆದಷ್ಟು ಏನೊಂದು 200, 250, ಒಂದೊಂದು ಸೈಡ್ ಒಂದೊಂದು ರೇಟ್ ಹೇಗಿರುತ್ತೋ ಗೊತ್ತಿಲ್ಲ, ಫುಲ್ ಸೆಟ್ ರಿಂಗೇ ಬಂದುಬಿಡುತ್ತೆ. ನೀವು ಆ ರೀತಿ ಎಲ್ಲ ಥರದ್ದು 16ರಿಂದ ಒಂದು 6 ಇಂಚು ಫ್ರೇಮಿಂದ ಹಿಡಿದು 16ವರೆಗೂ ನೀವು ಎಲ್ಲ ಸೈಜಿನ ಫ್ರೇಮ್ ಇಟ್ಕೊಂಡ್ರೆ ನಿಮಗೆ ಒಂದೊಂದು ಸರಿ ಒಂದೊಂದು ಫ್ರೇಮಲ್ಲಿ ಯೂಸ್ ಮಾಡಿದಾಗ ನಿಮಗೆ ಫ್ರೇಮ್ ಬ್ಯಾಲೆನ್ಸ್ ಈಸಿ ಆಗುತ್ತೆ. ನೀವು ಯಾವಾಗೂ ನಂಬರ್ 10 ಯೂಸ್ ಮಾಡ್ತೀರಾ ಅಂದ್ಕೊಳ್ಳಿ, ಸಡನ್ನಾಗಿ ಚಿಕ್ಕದಾಗಿ ತೊಗೊಂಡ್ರೆ ಅದು ಸೆಟ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ. ಬಿಗಿನರ್ಸ್ಗೆ ಹೇಳ್ತಾ ಇರೋದು ನಾನು. ಆನಂತರ ದೊಡ್ಡ ಸೈಜ್ ತೊಗೊಂಡ್ರಿ ಅಂದರೆ ಅದು ಒಂಥರ, ಇನ್ನೂ ಚಿಕ್ಕದು ತೊಗೊಂಡ್ರೆ ಅಷ್ಟು ಪ್ರಾಬ್ಲಮ್ ಅನಿಸಲ್ಲ ನಿಮಗೆ. ದೊಡ್ಡದು ತೊಗೊಂಡಾಗ ಒಂಥರ ಕಷ್ಟ ಅನಿಸುತ್ತೆ. ಯಾಕೆಂದರೆ ನಾನು ನಂದು ಹಿಡ್ದೇ ಹೇಳ್ತಾ ಇದ್ದೀನಿ ನಿಮಗೆ, ಅದಕ್ಕೆ ಹೇಳ್ತಾ ಇರೋದು. ಎಲ್ಲ ಥರದ್ದು ಫ್ರೇಮ್ನ ನೀವು ಆದಷ್ಟು ತೊಗೊಂಡು ಎಲ್ಲ ಫ್ರೇಮಿಂದನೂ ನೀವು ಡಿಸೈನ್ ಹಾಕೋದನ್ನು ಕಲಿಬೇಕಾಗುತ್ತೆ. ಒಂದೊಂದು ದಿನ ಒಂದೊಂದು ಫ್ರೇಮಲ್ಲಿ ಯೂಸ್ ಮಾಡಿ, ಆಗ ಮಾತ್ರ ನಿಮಗೆ ಯಾವ ಫ್ರೇಮ್ ತೊಗೊಂಡ್ರೂ ಅದರದ್ದು ಬ್ಯಾಲೆನ್ಸ್ ಗೊತ್ತಾಗ್ಬಿಡುತ್ತೆ. ನೋಡಿ, ನಾವು ಯಾವ ನಂಬರಿಂದ ಬರ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಇದು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಇಲ್ಲಾಂದರೆ ಆಮೇಲೆ ಮತ್ತೆ ಆ ಕ್ವಶನ್ ಈ ಕ್ವಶನ್ ಕೇಳ್ತೀರಾ.
ನಿಮ್ಗೇನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ನಾನು ಒಂದು ಕಮೆಂಟ್ಸು ಬಿಡ್ದಿರ ನಾನು ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಒಂದು 1 ಅವರ್ ಲೇಟ್ ಆಗ್ಬೋದೇನೋ, ಅಷ್ಟು ಬಿಟ್ಟರೆ ನಾನು ಯಾವ ಕಮೆಂಟ್ಸನ್ನು ಹಾಗೆ ಬಿಡೋದೇ ಇಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಲೀಫ್ ಹಾಕ್ತಾಯಿದ್ದೀನಿ ಇದಕ್ಕೆ. ಈ ಲೀಫ್ ಹಾಕುವಾಗೂ ಅಷ್ಟೇ ನಾವು ನಂಬರ್ನ ಕರೆಕ್ಟಾಗಿ ನೋಡ್ಕೋಬೇಕು. ಒಂದು ದೊಡ್ಡದು, ಒಂದು ಸಣ್ಣದು. ಸ್ಟಾರ್ಟಿಂಗಲ್ಲಿ ಹಾಗೇ ಆಗುತ್ತೆ ಎಲ್ಲರಿಗೂ ಕಲಿಯುವಾಗ. ಆದಷ್ಟು ಎಲ್ಲ ಥರದ್ದನ್ನು ಕಲಿಯೋದು ತುಂಬಾ ನಮಗೆ ಬ್ಲೌಸ್ ಹಾಕುವಾಗ, ಬ್ಲೌಸಿಗೆ ವರ್ಕ್ ಹಾಕುವಾಗ ಈಸಿ ಆಗುತ್ತೆ. ನೋಡಿ, ನಾನು ಯಾವ ಯಾವ ರೀತಿಯಾಗಿ ಫ್ರೇಮ್ ಮೂಮೆಂಟ್ ಮಾಡ್ತಾಯಿದ್ದೀನಿ, ಹಾಗೆಯೇ ಯಾವ ನಂಬರಿಂದ ನಾನು ಡಿಸೈನ್ನ ಹಾಕ್ತಾಯಿದ್ದೀನಿ ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಇನ್ನೂ ಒಂದು, ನೀವೀಗ ಫ್ರೇಮ್ ಇಟ್ಕೋಬೇಕಾದ್ರೆ ನಮಗೆ ಹೊಟ್ಟೆಗೆ ಟಚ್ ಆಗುವ ಹಾಗೆ, ಯಾವ ಕಾರಣಕ್ಕೂ ದೊಡ್ಡ ಸೈಜು ಫ್ರೇಮ್ ಆದರೆ ಹೊಟ್ಟೆಗೆ ಟಚ್ ಆಗ್ತಿರುತ್ತೆ. ಮುಂದೆಯಿಂದ ನಾವು ಹಾಕಿದಾಗ ಅದೇನಾಗುತ್ತೆ, ಹೊಟ್ಟೆಗೆ ಟಚ್ ಆದಾಗ ನಮಗೆ ಅದು ಬ್ಯಾಲೆನ್ಸ್ ಫ್ರೇಮ್ದು ಕರೆಕ್ಟಾಗಿ ಬರೋದಿಲ್ಲ. ಆದಷ್ಟು ಅದನ್ನು ನೀವು ತಿರುಗಿಸ್ಕೋಬೇಕಾಗತ್ತೆ. ಈ ಕಡೆ ಮಷಿನ್ಗೂ ಟಚ್ ಆಗಬಾರ್ದು, ನಮಗೆ ಹೊಟ್ಟೆಗೂ ಟಚ್ ಆಗಬಾರ್ದು. ಆ ರೀತಿಯಾಗಿ ನೋಡಿಕೊಂಡು ನಾವು ಫ್ರೇಮ್ನ ತಿರುಗಿಸ್ಬೇಕಾಗತ್ತೆ. ಫ್ರೇಮ್ ಮೂಮೆಂಟು ತುಂಬಾ ಇಂಪಾರ್ಟೆಂಟು. ಫ್ರೇಮಲ್ಲೇ ನಮಗೆ ಎಲ್ಲ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗೋದು. ಫ್ರೇಮು ಆನಂತರ ಈ ನಂಬರ್ಸ್ ಏನು ಸೆಟ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ನಾನು ಯಾವುದಕ್ಕೂ ನಂಬರ್ ಸೆಟ್ ಮಾಡಿಲ್ಲ, ಒಂದಕ್ಕೆ ಮಾತ್ರ ನಿಮಗೆ ಸೆಟ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಥರ ಡಿಸೈನ್ಗಳು ಬಂದರೆ ನೀವು ಈಸಿಯಾಗಿ ಸೆಟ್ ಮಾಡ್ಕೊಂಡು ಹಾಕ್ಬೋದು. ಎಲ್ಲದಕ್ಕೂ ಸೆಟ್ ಮಾಡ್ತೀವಿ ಅಂದರೆ ವರ್ಕ್ ಹಾಕೋಕ್ಕಂತೂ ಸಾಧ್ಯನೇ ಇಲ್ಲ. ಆದಷ್ಟು ನಾವು ಫ್ರೇಮ್ ಮೂಮೆಂಟು ಆಮೇಲೆ ಲಿಫ್ಟರ್ ಎರಡನ್ನೂ ಬ್ಯಾಲೆನ್ಸಾಗಿ ಹಾಕಲೇಬೇಕಾಗುತ್ತೆ. ಈಗ ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಆದ್ರೂ ಈ ಥರ ಚಿಕ್ಕ ಚಿಕ್ಕದಾಗಿ ಕಲಿತಾಗ ಮಾತ್ರ ನಿಮಗೆ ಬ್ಲೌಸಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ. ಒಂದೊಂದನ್ನು ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ ನೀಟಾಗಿ. ನೀವು ನನ್ನ ಜೊತೆ ಕಲಿತಾ ಇರೋರು ಯಾವ ಸ್ಟೇಜಲ್ಲಿ ಹಾಕ್ತಾಯಿದ್ದೀರಾ, ಯಾವ ರೀತಿ ಹಾಕ್ತಾಯಿದ್ದೀರಾ ಅಂತ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗುತ್ತೆ. ನೋಡಿ, ನಾನು ಇದಕ್ಕೆ ಯಾವ ಥರ ಹಾಕ್ತಾಯಿದ್ದೀನಿ ಅಂದರೆ ಚಿಕ್ಕ ಚಿಕ್ಕದಾಗಿ ಬುಟ್ಟ ಶೇಪಲ್ಲಿ ಬರುವಂಥದ್ದು 4 ಹಾಕ್ತಾಯಿದ್ದೀನಿ. 4 ಹಾಕಿದಾಗ ಅದೊಂದು ಚಿಕ್ಕ ಫ್ಲವರ್ ಟೈಪ್ ಕೂಡ ಕಾಣಿಸುತ್ತೆ. ಇದೇ ಅಂತಲ್ಲ, ಯಾವುದಾದ್ರೂ ನೀವು ಡಿಸೈನ್ನ ಕ್ರಿಯೇಟ್ ಮಾಡಿಕೊಂಡು ಹಾಕ್ಬೋದು. ಆದಷ್ಟು ಪ್ರಾಕ್ಟೀಸು ತುಂಬಾ ಮುಖ್ಯ ಇದಕ್ಕೆ. ನಮಗೇನು ಇದು, ನಾವು ಇದಕ್ಕೆ ಟೈಮ್ ಕೊಟ್ಟು ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನಮಗೆ ಈಸಿಯಾಗಿ ಕಲಿಯೋಕ್ಕೆ ಸಾಧ್ಯ. ಯಾರು ಹೇಳಿದ್ರು ನಮಗೊಂದು ತಿಂಗಳಲ್ಲೆಲ್ಲ ಕಲಿಯೋಕ್ಕಾಗಲ್ಲ ಅಂತ, ಮನ್ಸು ಮಾಡಿದ್ರೆ ಖಂಡಿತ ಒಂದು ತಿಂಗಳಲ್ಲಿ ಈಸಿಯಾಗಿ ಕಲಿಬೋದು. ಯಾವುದೇ ಇದು ಇಲ್ಲ, ಏನಂದರೆ ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಪ್ರಾಕ್ಟೀಸ್ ಮಾಡಿದ್ರೆ ನೀವು ಖಂಡಿತ ಒಂದು ತಿಂಗಳಲ್ಲಿ ಈಸಿಯಾಗಿ ಕಲಿಬೋದು. ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಾನು ಟೈಲರ್ ಆದ್ರೂ ನನಗೆ ವರ್ಕ್ ಹಾಕೋಕ್ಕೆ ಕಷ್ಟ ಆಗ್ತಾಯಿದೆ ಅಂತ. ಟೈಲರ್ ಆಗಿಯೇ ನೀವು ನನಗೆ ಕಷ್ಟ ಆಗ್ತಾಯಿದೆ ಅಂತಂದರೆ ಇನ್ನು ಟೈಲರಿಂಗೇ ಗೊತ್ತಿಲ್ಲದೆ ಇರೋರಿಗೆ ತುಂಬಾ ಕಷ್ಟ ಆಗುತ್ತೆ. ಏನು ಕಷ್ಟ ಆಗಲ್ಲ, ಆದಷ್ಟು ನಮಗೇನು ಇದರಲ್ಲಿ ಇಂಪಾರ್ಟೆಂಟ್ ಇರೋದಂದರೆ ಏನು, ಬ್ರೇಕ್ ಬ್ಯಾಲೆನ್ಸು, ಹಾಗೆಯೇ ಪೆಡಲ್ ಬ್ಯಾಲೆನ್ಸು, ಆನಂತರ ಈ ಲಿಫ್ಟರ್ ಇದು ಏನಿದೆ ಇದನ್ನು ನಾವು ಬ್ರೇಕ್ ಬ್ಯಾಲೆನ್ಸ್ ಇವನ್ನೆಲ್ಲ ನೀಟಾಗಿ ಇವು ಮೂರು ಕಡೆ ನಮ್ಮ ಗಮನ ಇತ್ತು ಅಂದರೆ ನಮಗೆ ಈಸಿಯಾಗಿ ಕಲಿಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ನೋಡಿ, ಈ ಡಿಸೈನಿಗೆ ನಾನು ನಂಬರ್ 2ಕ್ಕೆ ಸೆಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇದೇನು ಸ್ಯಾಟಿನ್ ಸ್ಟಿಚ್ ಹಾಕ್ತೀವಲ್ಲ ಅದಕ್ಕೆ ಆಯಿತು, ಒಂದೊಂದು ಈ ಥರ ಡಿಸೈನಿಗೆ ನೀವು ಸೆಟ್ ಮಾಡಿಕೊಂಡೇ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅಂದ್ರೇನು ಎಲ್ಲದಕ್ಕೂ ಸೆಟ್ ಮಾಡ್ಕೊಳಕ್ಕೆ ಬರೋದಿಲ್ಲ. ನೋಡಿ, ನಾನು ಇದಕ್ಕೆ ಸೆಟ್ ಮಾಡಿಕೊಂಡೇ ಹಾಕ್ತಾಯಿದ್ದೀನಿ. ಈ ಥರ ಬರೋದು loading stitch, ball chain, stone chain ಇವೆಲ್ಲ ಹಾಕುವಾಗ ನೀವು ಈಸಿಯಾಗಿ ಸೆಟ್ ಮಾಡಿಕೊಂಡೇ ಹಾಕ್ಬೋದು. ಬಿಗಿನರ್ಸ್ ಸ್ವಲ್ಪ ನಮಗೆ ಕಷ್ಟ ಆಗ್ತಾ ಇದೆ ಅನ್ನೋರು ಆರಾಮಾಗಿ ನಾವು ಸೆಟ್ ಮಾಡ್ಕೊಂಡು ಹಾಕ್ಕೋಬೋದು. ಅಂದ್ರೇನು ಎಲ್ಲದಕ್ಕೂ ಸೆಟ್ ಮಾಡ್ಕೊಂಡು ಹಾಕ್ಕೊಳಕ್ಕೆ ಬರಲ್ಲ. ಮತ್ತು ನಾನು ಇದು ಸೆಟ್ ಮಾಡಿರೋದನ್ನು ಡೌನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದಕ್ಕೆ ನಾನು ಪಿರಮಿಡ್ ಅಂತಾರಲ್ಲ ಆ ಟೈಪಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಬುಟ್ಟ ಸ್ಟಿಚ್ ಹಾಕ್ಬೋದು, ನೀವು ಲೀಫ್ ಹಾಕ್ಬೋದು, ಫ್ಲವರ್ ಹಾಕ್ಬೋದು. ಅಂದ್ರೇನು ಒಂದೊಂದಕ್ಕೂ ಒಂದೊಂದು ಥರ ನೀವು ಕಲ್ತಂಗೂ ಆಗುತ್ತೆ. ಬ್ಲೌಸಿಗೆ ನಾನು ಈ ಥರ ಹಾಕ್ತಾಯಿದ್ದೀನಿ ಅನ್ನೋದನ್ನು ನಿಮಗೆ ಈಸಿ ಆಗುತ್ತೆ. ಯಾಕೆಂದರೆ ನೀವು ನೋಟ್ಸ್ ಪ್ರಕಾರ ಕಲಿತ್ರೆ ಮಾತ್ರ ನಿಮಗೆ ಈ ಥರ ಎಲ್ಲ ಕಲಿಸ್ಕೊಡ್ತಾರೆ. ಇಲ್ಲಾಂದರೆ ನಾವು ಸುಮ್ಮನೆ ಅವರು ಅವ್ರ ಬಾಯಿ ಮಾತಲ್ಲಿ ಹೇಳಿದ್ರು ನಾವು ಈ ಥರ ಕಲಿತಾ ಇದ್ದೀವಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಆದಷ್ಟು ಟ್ರೈ ಮಾಡಿ. ಇದೇ ಡಿಸೈನು ಹಾಕಬೇಕಂತೇನಿಲ್ಲ, ನಿಮಗೆ ಇಷ್ಟ ಬಂದಿರೋ ಡಿಸೈನು ಒಟ್ಟೇನು ನೆಕ್ ಡ್ರಾ ಮಾಡಿಕೊಂಡೇ ಹಾಕಬೇಕಾಗುತ್ತೆ. ಫಸ್ಟಿಗೆ ನಾನು ನೋಟ್ಸಲ್ಲಿ ಯಾವ್ಯಾವ ರೀತಿ ಓದ್ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಅದೇ ನೀವು ಅದ್ರ ಪ್ರಕಾರನೇ ಬಂದ್ರಿ ಅಂದರೆ ಇದು ಈಸಿನೇ ಆಗುತ್ತೆ. ನಾವು ಯಾವುದೇ ಈಗ ಬಾಲ್ ಚೈನ್ ಆಯಿತು, ಸ್ಟೋನ್ ಚೈನ್ ಹಾಕೋದು, ಲೋಡಿಂಗ್ ಸ್ಟಿಚ್ ಹಾಕೋದು, ಇವನ್ನೆಲ್ಲದನ್ನು ಅಷ್ಟೇ ನಾವು ನೆಕ್ ಡ್ರಾ ಮಾಡ್ಕೊಂಡು ಹಾಕಿದ್ರೆ ಮಾತ್ರ ನಮಗೆ ನೆಕ್ಗೆ ಹಾಕಿದ್ರೆ ಈಸಿ ಆಗುತ್ತೆ. ಅದು ನಾವು ಹಾಗೇ ಹಾಕಿಬಿಡ್ತೀವಿ. ಮೊದಲಿಗೆ ಸ್ಟಾರ್ಟಿಂಗ್ ಕಲಿಯುವಾಗ ಸ್ಟ್ರೈಟಾಗಿ ಹಾಕಿ ಕಲಿಬೇಕು, ಆನಂತರ ಫ್ರಂಟ್ ಶೇಪಲ್ಲಿ ಮಾತ್ರ ಹಾಕಿ ಕಲಿಬೇಕು. ಆನಂತರ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಬ್ಯಾಕ್ ನೆಕ್ ಡಿಸೈನ್ ಮಾಡಿಕೊಂಡು ಹಾಕಿದಾಗ ಈಸಿ ಆಗುತ್ತೆ. ನೋಡಿ, ನಾನು ಎಲ್ಲದಕ್ಕೂ ಒಂದೇ ಡಿಸೈನ್ ಹಾಕಿಲ್ಲ, ಒಂದೊಂದಕ್ಕೂ ಒಂದೊಂದು ಥರ ಹಾಕಿದ್ದೀನಿ. ತುಂಬಾ ಸಾಕಷ್ಟು ಡಿಸೈನ್ಗಳಿದ್ದಾವೆ, ಒಂದೊಂದಕ್ಕೂ ಒಂದೊಂದು. ನೀವು ಹೇಳಬೇಕು ಅಂದರೆ ಈ ಥರ ಚಿಕ್ಕದಾಗಿ ಹಾಕ್ಕೊಂಡು ಈ ನೆಕ್ಸ್ಟ್ ವಿಡಿಯೋಗಳಲ್ಲೆಲ್ಲ ಯಾವ ಥರ ಇರ್ತವೆ ಅಂದರೆ ರೆಡಿ ನೆಕ್ ಡ್ರಾ ಮಾಡ್ಕೊಳ್ಳೋದು, ಮೆಸರ್ಮೆಂಟ್ ಪ್ರಕಾರನೇ ನೆಕ್ ಡ್ರಾ ಮಾಡಿಕೊಂಡು ಅದಕ್ಕೆ ಡಿಸೈನ್ ಹಾಕ್ಬೋದು. 1 2 3 ಅಲ್ಲಿವರೆಗೂ ನಮಗೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ಆನಂತರ ಬರ್ತಾ ಬರ್ತಾ ಒಂದೊಂದಕ್ಕೊಂದೊಂದು ಡಿಸೈನ್ ಹಾಕಿದಾಗ ಆಗಲೇ ನಮಗೆ ರೂಢಿ ಆಗಿಬಿಡುತ್ತೆ. ಅದೇನು ಕಷ್ಟದ್ದಲ್ವೇ ಅಲ್ಲ.
ಟೈಲರಿಂಗು ಕಲ್ತಿರೋರಿಗೆ ಈಸಿ, ಟೈಲರಿಂಗ್ ಕಲೀದೇ ಇರೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಮಷಿನ್ ಕಂಟ್ರೋಲ್ ಇರಲ್ಲ. ಆ ನಂತರ ಇದೆಲ್ಲ ಫ್ರೇಮ್ ಮೂಮೆಂಟು ಇದು ಕೂಡ, ಯಾಕೆಂದರೆ ನಾವು ಟೈಲರ್ಸ್ ಆದರೆ ಬಟ್ಟೆ ಎಲ್ಲ ರೌಂಡ್ ಶೇಪ್ ತಿರುಗಿಸೋದು ಇವೆಲ್ಲ ಮಾಡಿದಾಗ ನಮಗೆ ಸ್ವಲ್ಪ ಆದಷ್ಟು ಐಡಿಯಾ ಇರುತ್ತೆ. ಟೈಲರೇ ಆಗದೆ ಇರೋರು ಈಸಿಯಾಗಿ ಕಲಿಯೋಕ್ಕೆ ಟ್ರೈ ಮಾಡ್ಬೋದು, ಏನು ಯಾವುದೇ ಕಷ್ಟ ಅಲ್ಲ. ನನ್ನ ಫ್ರೆಂಡ್ ಒಬ್ಬರು ಟೈಲರೇ ಅಲ್ಲ, ಅವರು ಎಷ್ಟು ಚೆನ್ನಾಗಿ ವರ್ಕ್ ಹಾಕ್ತಾರೆ ಅಂದರೆ ಅವ್ರು ನೋಡಿ ನಾನು ಟೈಲರಾಗಿ ಕೂಡ ಉಪಯೋಗ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ಒಂದು 3 ತಿಂಗಳಲ್ಲೇ ಅವರು ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳಿಗೂ ಅವರು ವರ್ಕ್ ಹಾಕ್ಕೊಡ್ತಾರೆ. ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ನೋಡಿದರೆ ಅವರು ಫಸ್ಟ್ ಮಷಿನ್ ತೊಗೊಂಡಿದ್ದೆ ಈ ರಾಲ್ಸನ್ ಮಷಿನ್, ಅವರು ನೋಡಿನೇ ನಾನು ತೊಗೊಂಡಿರೋದು. ಹೇಳಬೇಕು ಅಂದರೆ ಅಷ್ಟು ಟೈಲರ್ ಅಲ್ಲ ಅಂದರೂ ಕೂಡ ಅವರು ಅಷ್ಟು 3 ತಿಂಗಳಲ್ಲೇ ರೆಡಿಯಾಗಿ ಹಾಕ್ತಾಯಿದ್ದಾರೆ. ಗ್ರೇಟ್ ನಿಜವಾಗ್ಲೂ. ಆದಷ್ಟು ಪ್ರಾಕ್ಟೀಸು ಜಾಸ್ತಿ ಮಾಡಿ, ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮಗೆ ಈಸಿ ಆಗುತ್ತೆ. ಒಂದೊಂದಕ್ಕೂ ಒಂದೊಂದು ನಂಬರ್ಸ್ನ ನೀವು ನೋಡ್ಕೋಬೇಕಾಗತ್ತೆ. ಈ ನಂಬರ್ಸ್ನೆಲ್ಲ ನಾನು ಆಲ್ರೆಡಿ ನೋಟ್ಸಲ್ಲಿ ಹೇಳಿದ್ದೀನಿ. ಇದರಲ್ಲೂ ನಾನು ನಂಬರ್ಸ್ ಹೇಳ್ತಾ ಹೋದರೆ ನಿಮಗೆ ತುಂಬ ಇನ್ನೂ ವಿಡಿಯೋ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ನಾನೇನು ಈ ವಿಡಿಯೋ ತುಂಬ ಏನು ಸ್ಪೀಡ್ ಮಾಡಿಲ್ಲ, ಆದಷ್ಟು ಕಡಿಮೆದ್ರಲ್ಲೇ ನೋಡಿ ನಿಮಗೆ ಗೊತ್ತಾಗೋ ರೀತಿಯೇ ನಾನು ಹೇಳ್ಕೊಡ್ತಾ ಇದ್ದೀನಿ. ಆದಷ್ಟು ಯಾರು ಕಲಿತಾ ಇಲ್ವೋ ಕಲೀರಿ, ಏನು ಕಷ್ಟದ್ದು ಅಲ್ವೇ ಅಲ್ಲ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ನೀವು ಯಾವ ರೀತಿ ಕಲಿತಾ ಇದ್ದೀರ ಅನ್ನೋದನ್ನು ಮಾತ್ರ ನನಗೆ ಕಮೆಂಟ್ ಮಾಡಿ ತಿಳಿಸ್ಲೇಬೇಕು ನೀವು. ಆಗ ನನಗೂ ನೆಕ್ಸ್ಟ್ ವಿಡಿಯೋ ಹಾಕೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಹೊಸಬರಿಗೆ, ಬಿಗಿನರ್ಸ್ಗೆ. ಆದಷ್ಟು ವಿಡಿಯೋ ಶೇರ್ ಮಾಡ್ತೀನಿ. ಮಕ್ಕಳಿರೋದ್ರಿಂದ ಮೊಬೈಲ್ ಕೈಗೆ ಸಿಗಲ್ಲ, ಹಾಗಾಗಿ ನನಗೆ ವಿಡಿಯೋ ಹಾಕೋಕ್ಕೆ ಲೇಟ್ ಆಗ್ತಾ ಇರೋದು. ಹಾಸ್ಟೆಲ್ಗೆ ಹೋದರು ಅಂದರೆ ಡೈಲಿ ಆ ವಿಡಿಯೋ ಹಾಕ್ಬೋದು. ಹುಡುಗರಿದ್ದರೆ ನೆಟ್ ಖಾಲಿ ಮಾಡಿಬಿಡ್ತಾರೆ, ಇಲ್ಲ ಮೊಬೈಲೇ ನನ್ನ ಕೈಗೆ ಸಿಗಲ್ಲ, ಆ ರೀತಿ ಮಾಡ್ತಾರೆ ಮಕ್ಕಳು. ಹಾಗಾಗಿ ನನಗೆ ಆದಷ್ಟು ವಿಡಿಯೋ ಹಾಕೋಕ್ಕೆ ತುಂಬಾ ಟೈಮ್ ಹಿಡಿತಾ ಇದೆ. ನೋಡಿ, ನಾನು ವಿಡಿಯೋ ಎಡಿಟಿಂಗ್ ಮಾಡೋದು ಒಂದಿನ, ವಿಡಿಯೋ ಅಪ್ಲೋಡ್ ಮಾಡೋದೇ ಒಂದಿನ, ಆ ರೀತಿ ಆಗಿಬಿಟ್ಟಿದೆ ಇದು. ಮೊಬೈಲ್ ಸಿಗಲ್ಲ, ಮೊಬೈಲ್ ಸಿಕ್ಕಾಗ ಅದರಲ್ಲಿ ಡಾಟಾ ಖಾಲಿಯಾಗಿರುತ್ತೆ, ಆ ಥರ ಮಾಡಿರ್ತಾರೆ ಹುಡುಗರು. ಹಾಗಾಗಿ ಅದಕ್ಕೆ ಮಕ್ಕಳು ಮೊಬೈಲೇ ಕೊಡಲ್ಲ ಅಂತಾರೆ. ನೋಡಿ ಫ್ರೆಂಡ್ಸ್, ಇಷ್ಟು ನೀವು ಈಸಿಯಾಗಿ ಕಲಿಬೋದು. ಪ್ರತಿದಿನ ಇದು ಏನು ಒಂದು ಸೆಟ್ ನಾನು ತೋರಿಸಿದ್ದೀನಿ, ಪ್ರತಿದಿನ ಒಂದು ವಾರ ನೀವು ಬಿಡ್ದಿರ ಮಾಡಿರಿ ಸಾಕು, ಖಂಡಿತ ನೆಕ್ಸ್ಟ್ ವಾರನೇ ನೀವು ಬ್ಲೌಸಿಗೆ ವರ್ಕ್ ಹಾಕ್ಬೋದು. ಆದಷ್ಟು ನಾನು ನಿಮಗಿದು ತೋರಿಸಿರೋದು ಅಷ್ಟೇ ಅಂತಲ್ಲ, ಇದಾದಮೇಲೆ ಆಲ್ರೆಡಿ ಮತ್ತೆ ನಾನು ಹಾಗೆ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀನಿ. ಮೇಯ್ನ್ ಹೇಳೋದು ನಾನು practice, brake balance, pedal balance, ಆನಂತರ ಫ್ರೇಮ್ ಮೂಮೆಂಟು, ಇವು ಮೂರನ್ನು ನೀವು ಈಸಿಯಾಗಿ ಕಲ್ತ್ರಿ ಅಂದರೆ ನಾವು ಆರಾಮಾಗಿ ಡಿಸೈನ್ ಅನ್ನೋದನ್ನು ರೆಡಿ ಮಾಡ್ಬೋದು. ನೋಡಿ, ನಾನು ಇಷ್ಟೆಲ್ಲ ಹಾಕಿದ್ದೀನಿ. ನೀವು ಕೂಡ ಆದಷ್ಟು ಟ್ರೈ ಮಾಡಿ, ನೆಕ್ ಡಿಸೈನ್ ಹಾಕ್ಕೊಂಡೇ ಟ್ರೈ ಮಾಡಿ, ಬೇಗ ಬರುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you, thank you so much.